ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಸಖತ್ತಾಗಿದ್ದೀರಾ ಅನ್ಕೋತೀನಿ. ಆ್ಯಂಡ್ ಏನಕ್ಕೆ ಬಂದೆ ಇವತ್ತು ಅಂತನಾ, ಇವತ್ತಿನ ಅಪ್ಡೇಟ್ಸ್ ನಾನು ನಿಮ್ಮ ಹತ್ರ ಮಾಡಬೇಕಲ್ಲ. ನಿಮ್ಮ ಜೊತೆ ಅಪ್ಡೇಟ್ಸ್ ಮಾಡಿಲ್ಲ ಅಂದರೆ ನನಗಂತೂ ಸಮಾಧಾನನೇ ಇರಲ್ಲ. ಆ್ಯಂಡ್ ಇವತ್ತು ಏನಪ್ಪ ಅಂದರೆ, ಆ್ಯಕ್ಚುಲಿ ನೈಟ್ ಮಲಗಿದ್ದೂ ಲೇಟೇ ಬಿಡಿ. I think 1:30, 1:45ಏನೋ ಆಗಿತ್ತು. ಅಷ್ಟೊತ್ತಿಗೆ ಮಲ್ಕೊಂಡು ಮತ್ತು 4:30ಗೆ ಅಲಾರಾಮ್ ಇಟ್ಟಿದ್ದೆ. 4:30ಗೆ ಅಲಾರಾಮ್ ಇಟ್ಟಿದ್ದು ಒದ್ದಾಡೊದ್ದಾಡಿ 4:45ಗೆದ್ದೆ. ಆ್ಯಂಡ್ ಅಷ್ಟೊತ್ತಿಗೆ ಎದ್ದು ಮತ್ತೆ 5 ಗಂಟೆ ಅಷ್ಟೊತ್ತಿಗೆ ಸುಮ್ಮನೆ ಮನೆ ಮುಂದೆ ವಾಕ್ ಮಾಡಿಕೊಂಡು ಹಂಗೆ ಯೂನಿವರ್ಸಿಟಿಗೆ ವಾಕ್ ಹೋಗೋಣ ಅಂತ ಹೋಗಿ ಬಂದೆ. ತಲೆಯಲ್ಲಿ ಏನೇನೋ ಓಡ್ತಾ ಇತ್ತು. ಆ್ಯಂಡ್ ವಾಕ್ ಹೋಗಿ ಮತ್ತೆ ಮನೆಗೆ ಬಂದು ಸ್ವಲ್ಪ ನೀರು ಗೀರು ಕುಡ್ಕೊಂಡು, ಇವತ್ತು ನಮ್ಮ ಯೂನಿವರ್ಸಿಟಿಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರದ ಒಂದು ಉದ್ಘಾಟನಾ ಕಾರ್ಯಕ್ರಮ ಇತ್ತು. ಅದಕ್ಕೆ welcome ಸ್ಪೀಚಿಗೆ ಹೇಳಿದರು. ಆ್ಯಂಡ್ ಬಂದು ಆ ಸ್ಕ್ರಿಪ್ಟನ್ನು ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಮತ್ತೆ ಸ್ನಾನ ಗೀನಕ್ಕೆ ಹೋಗಿ ಆಮೇಲೆ ಕಾಲೇಜಿಗೆ ಹೋದೆ. ಕಾಲೇಜಿಗೆ ಹೋಗೋಕ್ಕೂ ನಂಗೆ ನೈಟ್ ನಿದ್ರೆ ಮಾಡಿರ್ಲಿಲ್ವಲ್ಲ. ಆ್ಯಕ್ಚುಲಿ ನಮ್ಮ ವರ್ಗೀಸ್ ಸರ್ ಕ್ಲಾಸು ಫಸ್ಟ್ ಇತ್ತು. ಕ್ಲಾಸಲ್ಲಿ ಅವ್ರು ಎಷ್ಟು ಚೆಂದ ಕ್ಲಾಸ್ ಮಾಡ್ತಾರೆ ಗೊತ್ತಾ? ಆ ಕ್ಲಾಸಲ್ಲಿ ನಂಗೆ ಫುಲ್ ನಿದ್ರೆ ಅಂದರೆ ನಿದ್ರೆ ಬರ್ತಾಯಿತ್ತು. ಅವ್ರು ಕ್ಲಾಸ್ ಮಾಡ್ತಿದ್ರೆ ಹಿಂಗೆ ಹಿಂಗೆ ಹಿಂಗೆಲ್ಲ ತೂಗುಡ್ಸ್ತಾ ಕೂತಿದ್ದೆ. ಸರ್ ಪಾಪ ನೋಡಿ ಏನೂ ರಿಯಾಕ್ಟ್ ಮಾಡಲಿಲ್ಲ. ಆ್ಯಂಡ್ ಅದಾದಮೇಲೆ ಇನ್ನೂ ಮಜಾ ಇದ್ದಿದ್ದು ಸೆಕೆಂಡ್ ಕ್ಲಾಸು ನಮ್ಮ SP sir class ಇತ್ತು. ಅವ್ರ ಕ್ಲಾಸಲ್ಲೂ ಅಷ್ಟೇ ಫುಲ್ಲು ಜೂಗುಡಿಸ್ತಿದ್ದೀನಿ. ಕೊನೆಗೆ ಅವ್ರು ನೋಡಿಬಿಟ್ಟು, "ನಿದ್ರೆ ಬರ್ತಿದ್ಯಾ? ಹೋಗಿ ಬನ್ನಿ ಆಚೆ, ಮುಖ ತೊಳ್ಕೊ ಬನ್ನಿ, ಟೀ ಕುಡಿತೀರಾ? ಕುಡ್ಕೊ ಬನ್ನಿ. ಕ್ಲಾಸಲ್ಲಿ ಮಾತ್ರ ನೀವು ಕಣ್ಣು ಬಿಟ್ಕೊಂಡೇ ಕುತ್ಕೋಬೇಕು. ಕಣ್ಣು ಮುಚ್ಚಗಾಯ್ತು ಅಂದರೆ ಇಲ್ಲೇನಾದರೂ ಇಟ್ಕೊಬಿಡಿ" ಅಂತ ಅಂದರು. ನನಗೆ ಇವತ್ತು ನಿದ್ರೆ ಕಂಟ್ರೋಲ್ ಮಾಡೋಕ್ಕೆ ಆಗ್ತಿಲ್ಲ, ಯಾಕಂದರೆ ನೈಟು ನಿದ್ರೆ ಬರಲಿಲ್ಲ, ಬೆಳಗ್ಗೆನೂ ಬೇಗ ಎದ್ದಿದ್ದಲ್ವ. ಸೊ ಇನ್ನೇನು ಮಾಡೋದು ಅಂದ್ಕೊಂಡು ಹಂಗು ಹಿಂಗು ಕ್ಲಾಸ್ ಮುಗಿಸ್ಕೊಂಡಿದ್ದಾಯಿತು. ಅದಾದಮೇಲೆ ಮತ್ತೆ 15 ಮಿನಿಟ್ಸ್ ಬ್ರೇಕಲ್ಲಿ ಹೋಗಿ ಹೋಗಿ ಒಂದೊಂದು ಬಾಳೆಹಣ್ಣು ತಿನ್ಕೊಂಡು ಮತ್ತೆ ಬಂದು, ಆಮೇಲೆ SK sir ಇವತ್ತು ಸೆಮಿನಾರ್ ಮಾಡಿಸಿದ್ರು. ನಂದೇನಿರಲಿಲ್ಲ, ಮುಬೀನಾ ಮತ್ತು ಮೇಘ ಇಬ್ರದ್ದಿತ್ತು. ಇನ್ನೊಬ್ರು ಮೇಘ ಅಂತ ಇದ್ದಾರೆ, ಅವ್ರದ್ದು ಸೆಮಿನಾರ್ ಇತ್ತು. ಇಬ್ರದ್ದು, ಮುಬೀನಾ ಮೇಘ ಅಂತ ಸೆಮಿನಾರ್ ಇತ್ತು. ಅದು ಮುಗಿಸ್ಕೊಂಡು ಎಷ್ಟು ಇವತ್ತು ಸ್ವಲ್ಪ ಬೇಗನೆ ಬಿಟ್ಟಿದ್ದು, 1:15ಕ್ಕೆಲ್ಲ ಬಿಟ್ಟರು. ಅದಾದಮೇಲೆ ಇವತ್ತು ಕೂಡ ನಮ್ಮ ಮನೆ ಎದುರಿಗಿರೋ ತುಳಸಿ ಕೆಫೆಲಿ ಫುಲ್ ಆಫರ್ ಇತ್ತಲ್ಲ, ಅಂದರೆ ನಿನ್ನೆ ಮತ್ತು ಇವತ್ತು 2 ಡೇಸ್ ಆಫರ್ ಕೊಟ್ಟಿದ್ರು. ಪಾನಿಪುರಿ, ಮಸಾಲೆ ಪುರಿ 10 ರೂಪಾಯಿಗೆ, ಜ್ಯೂಸ್ 10 ರೂಪಾಯಿಗೆ, ವಡಾಪಾವ್ 5 ರೂಪಾಯಿ, ಟೀ ಕಾಫಿ 1 ರೂಪಾಯಿ, ಇದು ಆಫರ್ ಇತ್ತಲ್ಲ. ಸೊ ನಾನು ಭಾರ್ಗವಿ ಏನು ಮಾಡಿದ್ವಿ, ಇಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡು ಇಲ್ಲಿ ಬಂದು ಮತ್ತು ಮಧ್ಯಾಹ್ನ 3 ಗಂಟೆ ಅಷ್ಟೊತ್ತಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರದ ಉದ್ಘಾಟನಾ ಕಾರ್ಯಕ್ರಮ ಇತ್ತು. ಅಲ್ಲಿಗೆ ಹೋಗಬೇಕಿತ್ತು. ಅಲ್ಲಿ ಒಂದು 2:40 ಅಷ್ಟೊತ್ತಿಗೆ ಹೋದ್ವಿ.
ಹೋಗಿ ಅವರು ಭರತ್ ಸಿ ಆರಮ್ ಅಂತ ಅಂದ್ಬಿಟ್ಟು, ಅವರು IPS officer, ನಮ್ಮ ಕುವೆಂಪು ಯೂನಿವರ್ಸಿಟಿ ಅವರೇ, ಅಂದರೆ ಅಲ್ಲೇ ಕ್ವಾರ್ಟರ್ಸಲ್ಲಿದ್ದವರು. ಅವರು ತುಂಬ ಯಂಗ್ ಏಜಲ್ಲೇ IPSನ ಕ್ಲಿಯರ್ ಮಾಡಿದ್ದಾರೆ. ಆ್ಯಂಡ್ ಅವ್ರು ಅಂದರೆ ನಮ್ಮ ಯೂನಿವರ್ಸಿಟಿಲಿ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಟ್ರೈನಿಂಗ್ ಕೊಡಲಿಕ್ಕೋಸ್ಕರ ಒಂದು ಸೆಂಟರ್ನ ಓಪನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮೇಯ್ನ್ ಗೆಸ್ಟಾಗಿ ಬಂದಿದ್ದೆ ಅವರು. ಸೊ ಆ ಕ್ಲಾಸ್ ಆಯಿತು. ಅದರಲ್ಲಿ ನಾನು welcome speech ಮಾಡಿದೆ, ಖುಷಿ ಆಯಿತು. ಭಾರ್ಗವಿನೂ ಕೂಡ ಪ್ರೋಗ್ರಾಮಲ್ಲಿ ಸಾಂಗ್ ಹೇಳಿದ್ಲು, ಚೆನ್ನಾಗಿತ್ತು. ಅದಾದಮೇಲೆ ಎಲ್ಲ welcome speech ಎಲ್ಲ ಮುಗೀತು. ಮುಗಿಯೋದು ಒಂದು 5:30 ಮೇಲಾಗಿತ್ತು. ಆಮೇಲೆ ಸರ್ಗಳಿದ್ದವರು ಆಮೇಲೆ ಸ್ವಲ್ಪ ಹೊತ್ತು ಚರ್ಚೆ ಮಾಡಲಿಕ್ಕೆಲ್ಲ ಇತ್ತು. ಆಮೇಲೆ ಚರ್ಚೆ ಮಾಡಿದ್ದಾಯಿತು. ನಮ್ಗೆ ಏನೇನು ಡೌಟ್ಸ್ ಇತ್ತು ಅದನ್ನು ಕ್ಲಿಯರ್ ಮಾಡ್ಕೊಂಡ್ವಿ. ಅದಾದಮೇಲೆ ಎಂಥ ಆಚೆ ಕಾಫಿಗೆಲ್ಲ ಇದು ಮಾಡಿದರು. ಆಮೇಲೆ ನಾವು ಬೇರೆ ಡಿಪಾರ್ಟ್ಮೆಂಟ್ ಸ್ಟೂಡೆಂಟ್ಸು, ಆಮೇಲೆ ಅಲ್ಲಿ ಸರ್ಗಳು, ಪ್ರೊಫೆಸರ್ಗಳು ಎಲ್ಲ ಹೋಗಿ ಒಳ್ಳೆ ಕಾಫಿ ಕುಡ್ಕೊಂಡು ಮತ್ತೆ ಮನೆಗೆ ಬಂದು, ಮನೆಗೆ ಬರೋ ಟೈಮಲ್ಲಿನೇ ಮತ್ತೆ ಇನ್ನೊಂದು ನಮ್ಮನೆ ಎದುರುಗಡೆ ಆಫರ್ ಇತ್ತಲ್ಲ, ಸೊ ಅಲ್ಲೂ ಕೂಡ ಒಂದೊಂದು ರೂಪಾಯಿ ಕಾಫಿ ಕುಡ್ಕೊಂಡು ಮತ್ತೆ ಮನೆಗೆ ಬಂದೆ. ಮನೆಗೆ ಬಂದು ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ಯೂನಿವರ್ಸಿಟಿ ಕಡೆ ವಾಕ್ ಹೋದೆ. ವಾಕ್ ಹೋಗಿ ಇವತ್ತು ಅಂಕಲ್ ಆ್ಯಕ್ಚುಲಿ ಅಂದರೆ ಸ್ವಲ್ಪ ಸಿಟ್ಟು ಬಂದಿತ್ತು ಅವ್ರಿಗೆ. ಯಾಕಂದರೆ ನಾನು ಲೇಟಾಗಿ ಹೋಗಿ ಲೇಟಾಗಿ ಬರೋದಾಗುತ್ತೆ. ಯೂನಿವರ್ಸಿಟಿ ಅಲ್ಲ, ಅಷ್ಟೊತ್ತಿನಲ್ಲಿ ಯಾರೂ ಕೂಡ ಹೆಣ್ಮಕ್ಳು ಓಡಾಡಲ್ಲ. ಹಾಗಾಗಿ ನಿಂಗೆ ಗೊತ್ತಿರೋರು ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಬೇರೆಯವರಾಗಿದ್ರೆ ಬೈದು ಬಿಡ್ತಿದ್ದೆ ಅಂತ ಹೇಳಿದ್ರು. ಇಲ್ಲ ಅಂಕಲ್, ಇವತ್ತು ಲೇಟ್ ಆಯಿತು, ಇನ್ಮೇಲೆ ಹಿಂಗೆ ಮಾಡಲ್ಲ, ನಾಳೆಯಿಂದ ನಮಗೇನು ಲ್ಯಾಬ್ ಇರಲ್ಲ, ಬೇಗ ಬರ್ತೀನಿ ಅಂತ ಅಂದ್ಬಿಟ್ಟು ಅಂಕಲಿಗೆ ಸಮಾಧಾನ ಮಾಡಿಬಿಟ್ಟು ಮತ್ತು ವಾಕ್ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಇಲ್ಲಿ ಅಣ್ಣ ಸಿಕ್ಕಿದ್ರು. ಅಣ್ಣನ ಹತ್ರ ಮಾತಾಡಿಕೊಂಡು, ಆಮೇಲೆ ಫೋನಲ್ಲಿ ಫ್ರೆಂಡ್ಸ್ ಜೊತೆ ಮಾತಾಡಿಕೊಂಡು, ಹೀಗೆ ಇವಾಗ ನಿಮ್ಮ ಜೊತೆ ಮಾತಾಡಿಕೊಂಡು ದಿನ ಕಳೀತಾ ಈ ಥರ ದಿನ ಕಳೀದು. ಆ್ಯಕ್ಚುಲಿ ಇವತ್ತು ತಿಂಡಿ ಏನು ತಿಂದೆ ಹೇಳಿಲ್ಲ ಅಲ್ವಾ? ತಿಂಡಿ ತಿಂದಿದ್ದು ದೋಸೆ, ಚಟ್ನಿ, ಅದಕ್ಕೆ ಕೋಸ್ ಸಾಂಬಾರು, ಗಟ್ಟಿ ಸಾಂಬಾರು. ಇನ್ನು ಮಧ್ಯಾಹ್ನದಲ್ಲಿ ಇಂಥ ಮಸಾಲೆ ಪೂರಿ ತಿಂದಿದ್ದು, ಆಮೇಲೆ ವಡಾಪಾವ್ ತಿಂದಿದ್ದು, ಕಾಫಿ ಕುಡ್ದಿದ್ದು, ಕರ್ಬೂಜ ಜ್ಯೂಸ್ ಕುಡ್ದಿದ್ದು. ಆ್ಯಕ್ಚುಲಿ ಬ್ರೇಕ್ ಮಾಡಿಬಿಟ್ಟೆ ನಿನ್ನೆ, ಇವತ್ತು 2 ದಿನನೂ ಬ್ರೇಕ್ ಮಾಡಿಬಿಟ್ಟಿದ್ದೀನಿ, ಆಫರಲ್ಲಿತ್ತು ಅಂತ. ಸೊ ಇದನ್ನು ಇನ್ನು ಮುಂದೆ ಆಗ್ಲಿಲ್ದಿರೋ ಥರ ಫಾಲೋ ಮಾಡಬೇಕು. ಮಾತಾಡೋಕ್ಕೆ ಬರಲ್ಲ, ಆದರೂ ಮಾತು ಕಲಿಬೇಕು ಅಂತ ನಿಮ್ಮ ಜೊತೆ ಈ ರೀತಿ ಮಾತಾಡ್ತಾ ಇದ್ದೀನಿ. ಅದೇನೋ ಒಂಥರ ನನಗೆ ಇದು ನಿಮ್ಮ ಜೊತೆ ಎಲ್ಲ ಅಪ್ಡೇಟ್ ಮಾಡೋದು ಒಂಥರ ಖುಷಿ ಕೊಡುತ್ತೆ ನನಗೆ. ದಿನ ಏನೇನಾಯಿತು ಅನ್ನೋದೆಲ್ಲ ನಂಗೆ ಒಂಥರ ಖುಷಿ ಕೊಡುತ್ತೆ. ಏನೇ ಇದ್ರೂ ಶೇರ್ ಮಾಡಬೇಕು, ಯಾವುದು ಕೂಡ ಹೈಡ್ ಆಗಬಾರ್ದು ಅಂತ ಅನ್ಸತ್ತೆ.
ಮತ್ತು ನೀವೆಲ್ಲ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ನಂದಂತೂ ದಿನ ಇವತ್ತು ಹಿಂಗಿತ್ತು. ನೈಟ್ ಕೂಡ ನಿದ್ರೆ ಬರಲಿಲ್ಲ. 1:45ಅಷ್ಟೊತ್ತಿಗೆ ಮಲ್ಕೊಂಡೆ. ಬೆಳಗ್ಗೆ 4:45ಅಷ್ಟೊತ್ತಿಗೆ ಎದ್ದು ಇಡೀ ಕ್ಲಾಸಲ್ಲಿ ಹಿಂಗೆ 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 ಕಣ್ಣು ಹಿಂಗೋಗಿ ಹಿಂಗೆ ಬಂದಿರುತ್ತೆ. ಫುಲ್ ಜೂಗುಡ್ಸು ಜೂಗುಡ್ಸು. ಕೊನೆಗೆ ಪಾಪ ನಮ್ಮ VP sir ಏನೂ ಹೇಳಿಲ್ಲ ಗೊತ್ತಾ? ಆದರೆ ನಮ್ಮ ಸತೀಶ್ ಸರು ಹೊರಗೋಗಿ ಮುಖ ತೊಳ್ಕೊಳ್ಳಿ ಅಂತ ಎಲ್ಲ ಹೇಳ್ಬಿಟ್ರು. ಚೆನ್ನಾಗಿತ್ತು ಇವತ್ತಿನ ದಿನ. ಇವತ್ತಿನ ದಿನ ಆದರೂ ಒಂಥರ ಖುಷಿ ಖುಷಿ ಇತ್ತು. ಯಾಕಂದರೆ ನನಗೆ ಅದೇನೋ ಅದೊಂಥರ ಸ್ಟೇಜ್ ಹತ್ತೀನಿ ಅಂದರೆ ಸ್ಟೇಜಲ್ಲಿ ನಂಗೊಂಥರ ಖುಷಿ ಕೊಡುತ್ತೆ. ಆ ಸ್ಟೇಜ್ ಹತ್ತದೇ ನಂಗೊಂಥರ ಖುಷಿ ವಿಚಾರ. ಮತ್ತು ನೀವೆಲ್ಲ ಆರಾಮಾಗಿರಿ ಆಯಿತಾ? ಯಾವುದಕ್ಕೂ ತಲೆ ಕೆಡ್ಸ್ಕೋಬೇಡಿ. ಆರಾಮಾಗಿ ಲೈಫಲ್ಲಿ ನಿಮಗೆ ಬೇಕೋ ಹಾಗೆ ಇರಿ. ಯಾರೇನಂದ್ರೂ ತಲೆ ಕೆಡ್ಸ್ಕೋಬೇಡಿ. ಅನ್ನೋರಂತ ಇರ್ತಾರೆ, ಅಂಥವ್ರಿಗೆಲ್ಲ ತಲೆ ಕೆಡ್ಸ್ಕೊಂಡು ನಾವು ನಮ್ಮ ಜೀವನನ ಮೂಲೆ ಗುಂಪು ಮಾಡೋಕ್ಕಾಗುತ್ತೆ? ಓಕೆ, ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ ಎಲ್ರಿಗೂ thank you so much. Love you all. Take care. Bye.